ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸಾಕಷ್ಟು ದಿನಗಳಿಂದ ಸಾಕಷ್ಟು ತಿಂಗಳುಗಳಿಂದ ಕೇಳ್ತಿದ್ದಂತಹ ಮಾಹಿತಿ ಇದು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರಾ ಅಂತ ಅಂದ್ಬಿಟ್ಟು ತುಂಬ ತಿಂಗಳಿಂದ ಕೊಟ್ಟಿರಲಿಲ್ಲ. ಬಟ್ ಇವಾಗ ಅದೊಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳ ಲಿಂಕ್ಗಳನ್ನು ಓಪನ್ ಮಾಡಿದ್ದಾರೆ. ಅವಾಗ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಹೇಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅಂದರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮಾತ್ರ ಈ ಒಂದು ವಿಡಿಯೋನ ನೋಡ್ಬೋದು, ಅಥವಾ ತಿದ್ದುಪಡಿ ಮಾಡಿಸ್ಬೇಕು ಅಂದ್ಕೊಂಡಿರೋರು ಕೂಡ ಈ ಒಂದು ವಿಡಿಯೋನ ನೋಡ್ಬೋದು. ಇನ್ನು ಮಿಕ್ಕಿದವರಿಗೆ ಅಂತ usefull information ಏನಿರಲ್ಲ. ಸಂಪೂರ್ಣವಾಗಿ ration card, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋದ್ರ ಬಗ್ಗೆ ಅಷ್ಟೇ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ. ಮೊದಲನೇದಾಗಿ, ಯಾರೆಲ್ಲ BPL ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆ ನಿಮ್ಮ ಒಂದು ಕುಟುಂಬ ಸದಸ್ಯರ ಸಂಪೂರ್ಣ ಎಲ್ಲರ ಆಧಾರ್ ಕಾರ್ಡ್ ಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರದು ಕೂಡ Aadhaar card mandatory, Aadhaar card ಬೇಕೇ ಬೇಕು. ಜೊತೆಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಿಮ್ಮ ಜೊತೆ ಇರಬೇಕು. ಇದು ಕಂಪಲ್ಸರಿಯಾಗಿ ಇರಬೇಕಾಗಿರುವಂಥದ್ದು. ಅದರ ಜೊತೆಗೆ 6 ವರ್ಷದಿಂದ ಮೇಲ್ಪಟ್ಟ ಸದಸ್ಯರು ಯಾರಿರ್ತಾರೆ, ದೊಡ್ಡವರಲ್ಲಿ ಒಬ್ರದ್ದು ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದು BPL ಕಾರ್ಡ್ಗೆ ಅಪ್ಲೈ ಮಾಡ್ತಿರೋದ್ರಿಂದ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಕಂಪಲ್ಸರಿಯಾಗಿ ಬೇಕೇ ಬೇಕು. ಇನ್ನು 6 ವರ್ಷದಿಂದ ಒಳಗಿರುವಂತಹ ಮಕ್ಕಳಿಗೆ ಆಧಾರ್ ಕಾರ್ಡ್ ಜೊತೆಗೆ ಬರ್ತ್ ಸರ್ಟಿಫಿಕೇಟ್ ಒಂದು ಕಂಪಲ್ಸರಿಯಾಗಿ ಬೇಕಾಗುತ್ತೆ. 6 ವರ್ಷದ ಮೇಲ್ಪಟ್ಟವರಿಗೆ ಬರ್ತ್ ಸರ್ಟಿಫಿಕೇಟ್ ಏನು ಅವಶ್ಯಕತೆ ಇಲ್ಲ. 6 ವರ್ಷದಿಂದ ಒಳಪಟ್ಟಂಥವ್ರಿಗೆ ಬರ್ತ್ ಸರ್ಟಿಫಿಕೇಟು ಜೊತೆಗೆ ಆಧಾರ್ ಕಾರ್ಡು ಮ್ಯಾಂಡೇಟರಿ ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ಇದಿಷ್ಟೇ ಡಾಕ್ಯುಮೆಂಟ್ಸು. ಇಷ್ಟು ಡಾಕ್ಯುಮೆಂಟ್ಸ್ ಬಿಟ್ಟು ಇನ್ನು ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ನ ಅವಶ್ಯಕತೆ ಇರೋದಿಲ್ಲ. ಇನ್ನು ತಿದ್ದುಪಡಿ ಮಾಡಬೇಕು ಅಂತಂದರೆ, ಯಾರ್ದಾರು ಹೆಸರನ್ನು ಸೇರಿಸ್ಬೇಕು ಅಂದರೆ ಮಕ್ಕಳಾಗಿರ್ತಾರೆ, ಆ ಮಕ್ಕಳಿನ ಹೆಸರನ್ನ ಸೇರಿಸ್ಬೇಕು, ಅಥವಾ ಮದುವೆ ಆಗಿರ್ತಾರೆ ಹೊಸದಾಗಿ ಹೆಂಡತಿ ಹೆಸರನ್ನು ಸೇರಿಸ್ಬೇಕು, ಈ ರೀತಿಯಾಗಿ ಹೊಸದಾಗಿ ಹೆಸರನ್ನು ಸೇರಿಸ್ಬೇಕು, ಅಥವಾ ಇನ್ಷಿಯಲ್ ಏನೋ ತಪ್ಪಾಗಿದೆ ಅದನ್ನು ಚೇಂಜ್ ಮಾಡಬೇಕು, ಏನೋ ತಿದ್ದುಪಡಿ ಒಟ್ಟಲ್ಲಿ ರೇಷನ್ ಕಾರ್ಡಲ್ಲಿರುವಂತಹ ಮಾಹಿತಿಯ ತಿದ್ದುಪಡಿಯನ್ನು ಮಾಡಬೇಕಂದ್ರೆ ಅದನ್ನು ಕೂಡ ಮಾಡಿಸ್ಬೋದು. ಅದು ಬಂದು 6 ವರ್ಷದ ಒಳಪಟ್ಟದಂಥವ್ರಿಗೆ, ಅಂದರೆ ಹೊಸದಾಗಿ ಮಕ್ಕಳಾಗಿರ್ತಾರೆ ಅವ್ರದ್ದು ಸೇರಿಸ್ಬೇಕು ಅಂತಂದರೆ ಸೇಮ್ ಆಧಾರ್ ಕಾರ್ಡ್ ಬೇಕು, ಜೊತೆಗೆ ಬರ್ತ್ ಸರ್ಟಿಫಿಕೇಟು ಕಂಪಲ್ಸರಿಯಾಗಿ ಬೇಕು. ಇನ್ನು ಹೆಸರು ಸೇರ್ಪಡೆ ಮಾಡಿಸ್ತೀರಲ್ಲ, ಆ ಟೈಮ್ನಲ್ಲಿ ಯಾರ್ಯಾರ ಹೆಸರೆಲ್ಲ ಸೇರ್ಪಡೆ ಮಾಡಿಸ್ತೀರೋ ಅಂಥವ್ರು ಎಲ್ಲರ ಆಧಾರ್ ಕಾರ್ಡು ಬೇಕು, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟು ಬೇಕಾಗುತ್ತೆ. ಹೊಸದಾಗಿ ತಿದ್ದುಪಡಿ ಮಾಡಿಸಿದ್ರೆ ಅವರ ಆಧಾರ್ ಕಾರ್ಡು ಜೊತೆಗೆ ಅವರ ಒಂದು ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕಂಪಲ್ಸರಿಯಾಗಿ ನೀವು ತಿದ್ದುಪಡಿ ಮಾಡಿಸೋ ಟೈಮ್ನಲ್ಲಿ ಮಾತ್ರ. ಹೊಸದಾಗಿ ration card ಮಾಡಿಸಿದ್ರೆ ಫ್ಯಾಮಿಲಿಲಿ ಒಬ್ರದ್ದು ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಾಕು. ತಿದ್ದುಪಡಿ ಮಾಡಿಸುವಂಥ ಟೈಮಲ್ಲಿ ಯಾರ್ಯಾರ ಹೆಸರೆಲ್ಲ ಸೇರಿಸ್ತೀರೋ ಅವರೆಲ್ಲರದ್ದು ಕೂಡ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಇದಿಷ್ಟೇ ಡಾಕ್ಯುಮೆಂಟ್ಸು ತಿದ್ದುಪಡಿಗೆ. ಹೊಸದಾಗಿ ಸೇರಿಸ್ಬೇಕಂದ್ರೆ ಆಧಾರ್ ಕಾರ್ಡು, ಫೋನ್ ನಂಬರು, 6 ವರ್ಷದ ಒಳಪಟ್ಟಿದ್ರೆ ಬರ್ತ್ ಸರ್ಟಿಫಿಕೇಟು, 6 ವರ್ಷದ ಮೇಲ್ಪಟ್ಟಿದ್ರೆ ಯಾರ್ದಾರು ಫ್ಯಾಮಿಲಿ ಮೆಂಬರಲ್ಲಿ ಒಬ್ರದ್ದು ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟು. ತಿದ್ದುಪಡಿ ಮಾಡಿಸ್ಬೇಕಂದ್ರೆ ಯಾರು ತಿದ್ದುಪಡಿ ಮಾಡಿಸ್ತೀರೋ ಅವ್ರದ್ದು Aadhaar card, income and caste certificate ಬೇಕು. 6 ವರ್ಷದ ಒಳಪಟ್ಟಿದ್ರೆ ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು ಇಷ್ಟಿದ್ರೆ ಸಾಕು, ನೀವು ತಿದ್ದುಪಡಿಯನ್ನು ಮಾಡಿಸ್ಕೋಬೋದು. ಮತ್ತು ಹೊಸ ರೇಷನ್ ಕಾರ್ಡ್ ಬೇಕಿದ್ದವರು ಹೊಸ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದು. ಇನ್ನು ರೇಷನ್ ಕಾರ್ಡನ್ನು ಎಲ್ಲೆಲ್ಲಿ ಅಪ್ಲೈ ಮಾಡ್ಬೋದು ಅಂತಂದರೆ ನಿಮ್ಮ ಒಂದು ಹತ್ತಿರದ CSC ಕೇಂದ್ರಗಳು, ಆಧಾರ್ ಸೇವಾ ಕೇಂದ್ರ ಅಂತ ಇರ್ತಾವಲ್ಲ ಅಲ್ಲಿ, ಅಥವಾ karnataka ವನ್ನು, ಗ್ರಾಮವನ್ನು, ಈ ರೀತಿಯಾಗಿ CSC ಕೇಂದ್ರಗಳಲ್ಲೆಲ್ಲ ರೇಷನ್ ಕಾರ್ಡನ್ನು ನೀವು ಅಪ್ಲೈನ ಮಾಡಿಸ್ಕೋಬೋದು. ಆದರೆ ಈ ಲಿಂಕನ್ನು ಏನು ಬಿಡುಗಡೆ ಮಾಡಿದ್ದಾರೆ, ಡೇ ಫುಲ್ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಲಿಂಕ್ ಓಪನ್ ಇಲ್ಲ. ಏನು ಮಾಡ್ತಾಯಿದ್ದಾರೆ, ಒಂದು ದಿನಕ್ಕೆ ಒಂದು 2 ಗಂಟೆ 3 ಗಂಟೆ ಮಾತ್ರ ಹೊಸ ಅರ್ಜಿಗಳನ್ನು ತಗೋತಾ ಇದ್ದಾರೆ. ಅದು ಯಾವ ಟೈಮ್ನಲ್ಲಿ ಸಿಗುತ್ತೆ, ಯಾವ ಟೈಮ್ನಲ್ಲಿ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗಿ ನಿಮಗೆ ಗೊತ್ತಾಗಲ್ಲ. ಅದರಿಂದ ಏನು ಮಾಡಿ, 2 ಆಪ್ಷನ್ ಕೊಡ್ತೀನಿ ನಿಮಗೆ. ಒಂದು ಆಪ್ಷನ್ ಬಂದು ನಿಮ್ಮ ಹತ್ತಿರದ CSC ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ಯಾವ ಟೈಮ್ನಲ್ಲಿ ಓಪನ್ ಆಗುತ್ತೆ ಅವ್ರ ಹತ್ರನೇ ಹೆಸರು ಬರ್ಸಿ, ಫೋನ್ ನಂಬರ್ ಏನಾದರೂ ಪರಿಚಯ ಇದ್ದರೆ ಅವ್ರ ಫೋನ್ ನಂಬರ್ ತೊಗೊಂಬಂದು ಯಾವಾಗ ಲಿಂಕ್ ಆಗುತ್ತೆ, ಯಾವಾಗ ಲಿಂಕ್ ಓಪನ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿ ಈ ರೀತಿ ಆದರೂ ಕೇಳ್ಕೊಬೋದು. ಇನ್ನೊಂದು ಆಪ್ಷನ್ ಬಂದು ನಾನೇ ಒಬ್ಬರು ನಂಬರನ್ನು ಕೊಡ್ತೀನಿ. ಇವರು ಒಂದು ಹಳ್ಳಿಯಲ್ಲಿ CSC ಕೇಂದ್ರವನ್ನು ಇಟ್ಕೊಂಡಿರೋವಂಥವ್ರು, ನಮ್ಮ ಸಬ್ಸ್ಕ್ರೈಬರೇ ಒಬ್ಬರು. ಜಸ್ಟ್ ನಿಮಗೂ ಹೆಲ್ಪ್ ಆಗಲಿ ಅವ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ, ಇದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶ ಇಲ್ಲ. ಇವರು ಸುಷ್ಮಾ ಅಂತ ಅಂದ್ಬಿಟ್ಟು ಇವರು CSC ಕೇಂದ್ರ ನಡೆಸ್ತಾರೆ, ಒಂದು ಹಳ್ಳಿಯಲ್ಲಿ, ಪುಟ್ಟ ಹಳ್ಳಿಯಲ್ಲಿ ನಡೆಸ್ತಾ ಇರುವಂಥದ್ದು. ಇವರ ಒಂದು ಫೋನ್ ನಂಬರನ್ನು ಕೊಡ್ತೀನಿ. ಲಿಂಕ್ ಓಪನ್ ಆಗೋದು ಅಂದರೆ ಹೊಸ ಅರ್ಜಿಗಳನ್ನು ತಗೊಳ್ಳುವಂತಹ ಲಿಂಕ್ ಯಾವಾಗ ಓಪನ್ ಆಗುತ್ತೆ ಅಂದರೆ ಅದು ಸಾಮಾನ್ಯ ಗೊತ್ತಾಗಲ್ಲ. ಈ CSC ಕೇಂದ್ರದವ್ರು ಏನು ಮಾಡ್ತಾರೆ, ಒಂದು ಗ್ರೂಪ್ ಅಂತ ಮಾಡ್ಕೊತಾರೆ ವಾಟ್ಸಪ್ನಲ್ಲಿ. ಆ ಗ್ರೂಪ್ಗಳಲ್ಲಿ ಯಾರು ಒಬ್ರು ಚೆಕ್ ಮಾಡ್ತಿರ್ತಾರೆ, ಲಿಂಕ್ ಓಪನ್ ಆಗಿರೋದು ಗೊತ್ತಾದ ತಕ್ಷಣ ಮೆಸೇಜ್ ಹಾಕ್ತಾರೆ. ಹಾಗೇನು ಮಾಡ್ತಾರೆ, ಇವ್ರ ಹತ್ರ ಯಾರ್ಯಾರು ration card ಅಪ್ಲೈ ಮಾಡಬೇಕು ಅವರೆಲ್ಲರದನ್ನು ಕೂಡ ಅಪ್ಲೈ ಮಾಡಿಸ್ತಾರೆ. ಆ ರೀತಿಯಾಗಿ CSC ಕೇಂದ್ರದವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ನಾನು ಸುಷ್ಮಾನವ್ರದ್ದೊಬ್ಬರು CSC ಕೇಂದ್ರ ನಡೆಸ್ತಾ ಇದ್ದಾರೆ ಹಳ್ಳಿಯಲ್ಲಿ, ಇವ್ರದ್ದು ನಂಬರನ್ನು ಕೊಡ್ತೀನಿ. ಬೇಕಿದ್ದವ್ರು ಕಂಪಲ್ಸರಿ ಅಂತ ಹೇಳ್ತಾ ಇಲ್ಲ, ನೀವು ನಿಮ್ಮ ಹತ್ರದಲ್ಲಿರುವಂತಹ CSC ಕೇಂದ್ರ, karnataka 1, ಗ್ರಾಮ 1, ಇಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಮಾಡಿಸ್ಕೋಬೋದು. ಅಥವಾ ಅಲ್ಲಿ ಯಾವಾಗ ಓಪನ್ ಆಗೋದು ಗೊತ್ತಾಗಲ್ಲ, ಸುಮ್ಮನೆ ಓಡಾಡಬೇಕು ಅನ್ನೋರು ಮಾತ್ರ ಇವ್ರ ಹತ್ರ ಮಾಡಿಸ್ಬೋದು. ಇವ್ರು ಹೇಗೆ ನಿಮ್ಮ ration card ಮಾಡ್ಕೊಡ್ತಾರೆ ಅಂತ ಒಂದೆರಡು ಸ್ಟೆಪ್ಪಲ್ಲಿ ತಿಳಿಸ್ಬಿಡ್ತೀನಿ. ನಾನು ಹೇಳಿದ್ನಲ್ಲ ಡಾಕ್ಯುಮೆಂಟ್ಸು, ಅಷ್ಟು ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಮಾತ್ರ ಇವರಿಗೆ ಫೋನ್ ಮಾಡಿ. ಸುಮ್ಮನೆ ಡಾಕ್ಯುಮೆಂಟ್ಸ್ ಇಲ್ಲದೆ ಫೋನ್ ಮಾಡಬೇಡಿ. ತೀರಾ ಗೊತ್ತಾಗಿಲ್ಲ ಅಂತಂದರೆ ಫೋನ್ ಮಾಡಿ, ಏನೇನು ಬೇಕು ಡಾಕ್ಯುಮೆಂಟ್ಸ್ ಅವರು ಕೂಡ ಒಮ್ಮೆ ಹೇಳ್ತಾರೆ ನಿಮಗೆ. ಇವರ ಒಂದು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಇವರಿಗೆ ಫೋನ್ ಮಾಡಿದ್ರೆ ನಿಮ್ಮ ಒಂದು ಹೆಸರನ್ನು ಜೊತೆಗೆ ಫೋನ್ ನಂಬರನ್ನು ಅವರು ಬರೆದಿಟ್ಕೋತಾರೆ. ಬರೆದಿಟ್ಕೊಂಡು ಏನು ಮಾಡ್ತಾರೆ, ಲಿಂಕ್ ಯಾವಾಗ ಓಪನ್ ಆಗುತ್ತೋ one by one one by one ಎಲ್ರಿಗೂ ಫೋನ್ ಮಾಡ್ಕೊಂಡು ಬರ್ತಾರೆ. ಫೋನ್ ಮಾಡಿಕೊಂಡು ಫೋನಲ್ಲೇ ನಿಮ್ಮ ಒಂದು ಇನ್ಫಾರ್ಮೇಷನನ್ನು ತಗೊಂಡು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡಿಕೊಡ್ತಾರೆ. ಅಪ್ಲೈಯನ್ನು ಮಾಡಿದ್ಮೇಲೆ ಇವರು ಫ್ರೀಯಾಗಿ ಏನು ಮಾಡಿಕೊಡಲ್ಲ, ನಿಮ್ಮ ಒಂದು ಅಕ್ಕಪಕ್ಕ CSC ಸೆಂಟರ್ಗಳು ಏನು ದುಡ್ಡು ತಗೋತಾರೋ ಅದೇ ರೀತಿ ಇವರು ಕೂಡ ದುಡ್ಡು ತಗೋತಾರೆ. ಫೋನ್ ಮಾಡಿ ಕೇಳಿ ಒಂದು ration card ಮಾಡಲಿಕ್ಕೆ ಎಷ್ಟು ತಗೋತೀರಾ ಅಂತ ಅಂದ್ಬಿಟ್ಟು, ಜೊತೆಗೆ ನಿಮ್ಮ ಒಂದು ಹತ್ತಿರದ CSC ಕೇಂದ್ರದಲ್ಲೂ ಹೋಗಿ ಕೇಳಿ. ನಿಮಗೆ ನಿಮ್ಮ ಹತ್ತಿರದ CSC ಕೇಂದ್ರಗಳಲ್ಲೇ ಒಂದು ಆಧಾರ್ ಸೇವಾ ಕೇಂದ್ರಗಳು ಏನಿರ್ತವೆ ಅಲ್ಲೇ ನಿಮಗೆ ಕಡಿಮೆ ಆಯಿತು ಅಂತ ಅನ್ಸಿದ್ರೆ ಅಲ್ಲೇ ಮಾಡಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇವ್ರ ಹತ್ರನೇ ಮಾಡಿಸ್ಬೇಕಂತ ಏನು ಕಂಪಲ್ಸರಿ ಇಲ್ಲ. ಅಥವಾ ಇವ್ರ ಹತ್ರನೇ ನಿಮಗೆ ಕಡಿಮೆ ಅನಿಸ್ತು, ಜೊತೆಗೆ ಎಲ್ಲೂ ಹೋಗೋಂಗಿಲ್ಲ, ಮನೇಲೇ ಕೂತ್ಕೊಂಡು ಮಾಡಿಸ್ಕೊಬೋದು, ಅವರೇ ನಿಮಗೆ ಲಿಂಕ್ ಓಪನ್ ಆದಾಗ ಫೋನ್ ಮಾಡ್ತಾರೆ ಅನ್ನುವಂಥ ಒಂದು ಅನುಕೂಲ ಇರೋದ್ರಿಂದ ಇವ್ರ ಹತ್ರನೇ ಮಾಡಿಸ್ಕೋತೀನಿ ಅನ್ನೋರು, ಅಂದರೆ ಈ ಸೇವಾ ಕೇಂದ್ರಗಳಿಗೆ ಹೋಗೋಕ್ಕಾಗಲ್ಲ ಅನ್ನೋರು ನಾವು ಇವ್ರ ಹತ್ರನೇ ಮಾಡಿಸ್ಕೋತೀವಿ ಪರವಾಗಿಲ್ಲ ಅನ್ನೋರು ಇವ್ರ ಹತ್ರನೇ ಮಾಡಿಸ್ಕೋಬೋದು. ಈಗಲೂ ಹೇಳ್ತಾ ಇದ್ದೀನಿ, ಇವರು ಏನು ಫ್ರೀಯಾಗಿ ಮಾಡ್ಕೊಡ್ತಾ ಇಲ್ಲ, ಯಾಕಂದರೆ ಅವರು ಕೆಲಸ ಮಾಡ್ತಾ ಇರುವಂಥದ್ದು. ಸೊ ಹೊರಗಡೆ ಸೇವಾ ಕೇಂದ್ರಗಳಲ್ಲಿ ಏನು ಅಮೌಂಟ್ ತಗೋತಾರೆ ಅದೇ ರೀತಿಯಾಗಿ ಇವರು ಕೂಡ ಅಮೌಂಟ್ ತಗೊಂಡೆ ನಿಮಗೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಳುವಂಥದ್ದು. ಜೊತೆಗೆ ಇನ್ನೂ ಒಂದು ವಿಚಾರ ಏನಂದರೆ, ಶುರುನಲ್ಲೇ ಅಮೌಂಟ್ ತಗೊಳ್ಳಲ್ಲ. ನಿಮ್ಮ ಒಂದು ರೇಷನ್ ಕಾರ್ಡನ್ನು ಸಕ್ಸಸ್ಫುಲ್ಲಾಗಿ ಅಪ್ಲೈ ಮಾಡಾದ್ಮೇಲೆ ಹೆಸರನ್ನು ಬರ್ಕೊತಾರೆ, ಫೋನ್ ನಂಬರನ್ನು ಬರ್ಕೊತಾರೆ, ಲಿಂಕ್ ಓಪನ್ ಆದಾಗ ನಿಮಗೆ ಫೋನ್ ಮಾಡ್ತಾರೆ, ಇನ್ಫಾರ್ಮೇಷನ್ ಎಲ್ಲ ತಗೋತಾರೆ. ತಗೊಂಡು ಅಪ್ಲೈಯನ್ನು ಮಾಡಿ ಅದು ಸಕ್ಸಸ್ಫುಲ್ ಆದಮೇಲೆ ಒಂದು ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ. ಬಂದಾಗ ನಿಮ್ಮ ಹತ್ರ ಅಮೌಂಟ್ ತೊಗೊಂಡು ಆ ಅಕ್ನಾಲಜ್ಮೆಂಟ್ನ ನಿಮಗೆ ಕಳಿಸ್ಕೊಡ್ತಾರೆ ಅಷ್ಟೇ. ಅಲ್ಲಿವರೆಗೂ ಅಮೌಂಟ್ ಏನು ತಗೊಳ್ಳಲ್ಲ. ಶುರುನಲ್ಲೇ ಯಾರು ಅವರು ಅಮೌಂಟನ್ನು ತಗೊಳ್ಳಲ್ಲ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಶುರುನಲ್ಲೇ ಏನು ಅಮೌಂಟನ್ನು ಕಳಿಸ್ಬೇಕಾಗಿಲ್ಲ. ನಿಮ್ಮದು ರೇಷನ್ ಕಾರ್ಡ್ ಸಕ್ಸಸ್ಫುಲ್ಲಾಗಿ ಅಪ್ಲೈ ಹಾಕಿದ ಮೇಲೆ ಅಮೌಂಟ್ ತೊಗೊಂಡು ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಏನಿರುತ್ತೆ ಅದನ್ನು ನಿಮಗೆ ಕಳಿಸ್ಕೊಡ್ತಾರೆ. ಅವರ ಒಂದು ಫೋನ್ ನಂಬರ್ ಬಂದು, ಇನ್ನೊಂದು ವಿಚಾರ, ಇವ್ರ ಹತ್ರ ಮಾಡಿಸ್ಬೇಕು ಅಂದರೆ ನಿಮ್ಮ ಹತ್ತಿರದ CSC ಕೇಂದ್ರಗಳಲ್ಲಿ ಹೋಗಿ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ನಿಮ್ಮ ಒಂದು ವಾರ್ಡ್ನ ರೇಷನ್ ಅಂಗಡಿ ಯಾವುದು ಅನ್ನೋದು ಗೊತ್ತಿರುತ್ತೆ. ಅಕಸ್ಮಾತ್ ನೀವು ಇವ್ರ ಹತ್ರ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಒಂದು ರೇಷನ್ ಅಂಗಡಿ ಯಾವುದು ಅನ್ನೋದನ್ನ ನೀವು ಅವ್ರಿಗೆ ಕರೆಕ್ಟಾಗಿ ತಿಳಿಸ್ಬೇಕಾಗತ್ತೆ. ಅಂದರೆ ನಿಮ್ಮ ಅಕ್ಕಪಕ್ಕದ ಮನೇಲಿ ಯಾರ್ದಾರು ration card ಇದ್ದರೆ ಅದರಲ್ಲಿ ಇರುತ್ತೆ ration card. ಯಾಕಂದರೆ ಪ್ರತಿಯೊಂದು ಅಂಗಡಿಗೂ ಒಂದು ಕೋಡ್ ಅಂತ ಇರುತ್ತೆ. ಆ ಕೋಡನ್ನು ನೀವು ಇವರಿಗೆ ಕೊಡಬೇಕಾಗತ್ತೆ. ಇವ್ರು ಮಾತ್ರ ಅಲ್ಲ, ಫೋನಲ್ಲಿ ಯಾರೇ ಬೇರೆ ಕಡೆಯಿಂದ ನೀವೇನಾದರೂ ಮಾಡಿಸ್ತೀವಿ ಅಂದರೆ ಈ ರೇಷನ್ ಅಂಗಡಿಯ ಕೋಡನ್ನು ತಪ್ಪದೆ ಕೊಡಬೇಕು. ರೇಷನ್ ಅಂಗಡಿ ಕೋಡ್ ಗೊತ್ತಾಗಿಲ್ಲ ಅಂತಂದರೆ ನಿಮ್ಮೊಂದು ಅಕ್ಕಪಕ್ಕದ ಮನೆಯವರ ರೇಷನ್ ಕಾರ್ಡಲ್ಲಿ ಇರುತ್ತೆ, ತಗೊಳ್ಳಿ. ಅಥವಾ ರೇಷನ್ ಅಂಗಡಿನೇ ನಿಮಗೆ ಗೊತ್ತಿದ್ರೆ ಅಲ್ಲೇ ಹೋಗ್ಬಿಟ್ಟು ರೇಷನ್ ಅಂಗಡಿದು ಕೋಡ್ ಅಂತ ಇರುತ್ತೆ, ಅದನ್ನು ಈಸ್ಕೊಂಡು ಇವ್ರಿಗೆ ನೀವು ಕೊಡಬೇಕಾಗುತ್ತೆ. ಅಂದರೆ ರೇಷನ್ ಅಂಗಡಿ ಅಡ್ರೆಸ್ಸನ್ನು ಇವ್ರಿಗೆ ನೀವು ಕೊಡಬೇಕಾಗುತ್ತೆ ಅಪ್ಲೈ ಮಾಡಬೇಕು ಅಂತಂದರೆ. ಇವರ ಒಂದು ಫೋನ್ ನಂಬರನ್ನು ತಿಳಿಸ್ತೀನಿ, 8971841936. ಕನ್ನಡದಲ್ಲಿ ಒಮ್ಮೆ ಹೇಳ್ತೀನಿ, 8971841936. ಈ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು. ನಾನು ಹೇಳಿದಕ್ಕಿಂತ ಹೆಚ್ಚಿನ ಡೀಟೇಲ್ ಡಾಕ್ಯುಮೆಂಟ್ಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೂ ಕೂಡ ಕೊಡ್ತಾರೆ. ಜೊತೆಗೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಫೋನಲ್ಲೇ ಮಾಹಿತಿಯನ್ನು ತಗೊಂಡು ಲಿಂಕ್ಗಳು ಓಪನ್ ಆದಾಗ ಅಪ್ಲೈ ಮಾಡಿ ಕೊಡ್ತಾರೆ. ಹೆಸರನ್ನು ಬರ್ಕೊಂಡು one by one one by one ಇವರು ಮಾಡಿ ಕೊಡ್ತಾರೆ. ಬೇಕಿದ್ದವರು ಇವ್ರನ್ನ ನೀವು ಸಂಪರ್ಕ ಮಾಡ್ಬೋದು. ಕಂಪಲ್ಸರಿ ಅಲ್ಲ, ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರನೇ ಇವ್ರನ್ನ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಅದು ಇನ್ನೇನೋ ಬೇರೆ ಉದ್ದೇಶ ಆಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇದ್ದೀನಿ. ಹತ್ತಿರದಲ್ಲೇ ಮಾಡಿಸ್ಕೊಳ್ಳೋದಿದ್ರೆ ಅದು ಒಳ್ಳೆಯದೇ, ಇವ್ರ ಹತ್ರ ಮಾಡಿಸ್ಕೊಳ್ಳೋದಿದ್ರೆ ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಓಪನ್ ಆಗಿದೆ. ಡೈಲಿ ಒಂದು 2 ಅವರ್ 3 ಅವರ್ ಬಿಡ್ತಾ ಇದೆ. ಬೇಕಿದ್ದವರು ಮಾಡಿಸ್ಕೊಳ್ಳಿ. ಜೊತೆಗೆ 2022-23 ಯಾರ್ಯಾರೆಲ್ಲ ಅರ್ಜಿ ಹಾಕಿದ್ರು ಅವರೆಲ್ಲರಿಗೂ ಕೂಡ ವಿಲೇವಾರಿ ಮಾಡಬೇಕು ಅಂತ ಅಂದ್ಬಿಟ್ಟು ಆದೇಶ ಬಂದಿದೆ. ಅವರೆಲ್ಲರಿಗೂ ಕೂಡ ವಿಲೇವಾರಿ ಆಗ್ತಾ ಇದೆ. ಅದು ಸರ್ಕಾರದ ಆದೇಶ ಆಗಿದೆ. ಇದು ಸುಮ್ಮನೆ ಏನೋ ಹೇಳಿಕೆ ಅಲ್ಲ, ಆದೇಶನೇ ಆಗಿದೆ. ಸೊ ಅದು ವಿಲೇವಾರಿ ಆಗ್ತಾ ಇದೆ. ಸೊ 2024ರಲ್ಲಿ ಇವಾಗ ಏನು ಅರ್ಜಿ ಹಾಕ್ತಿರೋ ಇದು ಯಾವಾಗ ಬರುತ್ತೆ ರೇಷನ್ ಕಾರ್ಡ್ ಅನ್ನೋದು ಗೊತ್ತಿಲ್ಲ. ಅರ್ಜಿ ಹಾಕಿರ್ತೀರ, ಸಕ್ಸಸ್ಫುಲ್ಲಾಗಿ ಅಕ್ನಾಲಜ್ಮೆಂಟ್ ನಿಮ್ಮ ಕೈಗೆ ಸಿಗುತ್ತೆ. ಬಟ್ ration card ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. 2022-23ರವರೆಗೆ ಯಾರೆಲ್ಲ ಅಪ್ಲೈ ಮಾಡಿದ್ರು ಅವ್ರಿಗೆಲ್ಲ ಇವಾಗ ವಿಲೇವಾರಿ ಆಗ್ತಾ ಇದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.